ಉಪ್ಪು ನೀರ ಉಣ್ಣುವ ವರ್ತಲ್ಲ ಪತಿವಾದ ಅಕ್ಕಕ್ಕೆ ಆ ಮಂಗಳ ಸೂತ್ರ ಇಲ್ಲ ಆ ಮಂಗಳ ಮಾಡೋನಿಗೆ ಮಾಡುವ ತಮ್ಮ ತಮ್ಮ ಬಾಸ್ಗಳಾಸ್ಗಳು ಮಾತಾಡ್ಲಾಕ್ ಹೋಗಬೇಡ ನಮ್ಮ ಬಾಯನ ಮನೆಯಾಗ್ ಬಿಟ್ಟು ಬಂದಿಲ್ಲ ಲಕ್ಷ್ಮಣ ರಾಂಡಿ ಮುಂಡಿ ಆಗ್ತಾಳು ಈಕೆ ಇದು ಈದಾಳು ಲಕ್ಷ್ಮಣ ಲಕ್ಷ್ಮಣ ಹೆಸರು ಬಾಳ ದೊಡ್ಡದ ಹೆಸರು ತಕ್ಕ ಇರುದು ಕಲಿ ಮೊದಲ ಲಕ್ಷ್ಮಣ ಹೇಳಿ ನಾಮ ಬಂದದ ಹ ರಾಮಾಯಣಿ ಒಳಗಿನ ಲಕ್ಷ್ಮಣ ಆಗು ಈ ಕಡೆ ಲಕ್ಷ್ಮಣ ಆಗ್ಲಾಕ್ ಹೋಗ್ಬೇಡತ ಈ ಕಲಿಯ ಲಕ್ಷ್ಮಣ ಆಗಬೇಡ ಮಸೀಬ್ ನಾಳ ಸುದ್ದಿ ಮಾ ದೇವ್ ಹತ್ತಿ ಮಸೀದಿನ ಇದೆ ಮಸೀದನಾಳ ಅಂದ್ರ ಎಲ್ಲಾರ ಸಂಗಾಟ ಹಾಡಿಕೆ ಮಾಡೋದ್ ಬೇರೆ ಮಸೀದಿ ನಾಳೆ ವಿದ್ಯಾನ ಸಂಗಾಟ ಹಾಡಿಕೆ ಮಾಡೋದ ಬೇರೆ ಒಳ್ಳೆ ಅವರು ಉಳ್ಳಾಡಿ ಯಾರೋ ತಮ್ಮ ನನ್ನ ಮುಂದೆ ನೀ ಯಾವ್ ಗಿಡದ ತಪ್ಪಲು ನೀನ್ ಹುಟ್ಟಿಂದ ಕಣ್ಣು ತೆರೆದಿ ಎಟ್ಟು ಮಾತಾಡ್ಲಕ್ಕ ಬಾಳ ದೂರ ಬೇಡ ಇದ ನಮ್ಮ ಮೈಂದ್ರಿ ಊರದಾಗ ಟ್ರಾಕ್ಟರ್ ಮೇಲೆ ಮೆರವಣಿಗೆ ತಕೊಂಡು ಹಾಗದ ಮರಿ ಅದ ಇದ ಮಸೀಬನಾಳ ಮರಿ ಇದ ಮೈಂದ್ರಿಗೆ ಊರಾಗ ಬಹಳ ದೂರ ಅಲ್ಲಿ ಇಲ್ಲೇ ಒಂದ್ ಏಳೆಂಟು ಕಿಲೋಮೀಟರ್ ಮೇಲೆ ಮೆರವಣಿಗೆ ಆಗ್ಯದ ಯಾಕಂದ್ರ ಅದು ಆಗಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು ಏ ಪುಣ್ಯ ಬೇಕ್ರಿ ಅಲ್ಲಿ ಒಬ್ಬ ಬಂದಿದ್ದ ಅವ್ ಬೇರೆ ಕಿಲಿ ಬಾಂಧ ಗಂಟು ಬಿದ್ದ ನೀವು ಬೇರೆ ಇದು ಗಂಡ ಬೇರೆ ಆ ಗಂಡ ಬೇರೆ ಇರ್ಲಿ ಯಾವ್ದೇ ಕಿರುವ ತೆಕ್ತಮ್ಮ ಒಟ್ಟು ಗಾಂಡದ್ ಹೊಡ್ಡಾವ ಗಾಂಡನೇ ಹೆಚ್ಚನವಾ ಗಾಂಡದ್ ಹೊಡ್ಡಾವ ಅಂತ ಹೇಳ ಕೊಳ್ಳ ಅಂದ್ರ ಮುತ್ತೋತನಕ ಬರ್ತಿ ಕೊಳ್ಳಾಗ ತಾಳಿ ಕಟ್ಟಿದ ಮಾಲಕನಾದ ನಾ ಏ ಹನಿ ಮೇಲೆ ಮ್ಯಾಲ ಕೊಪ್ಪ ಇಟ್ಟನಿ ಕೈಯಾಗ ಹೆಸ್ರು ಬಳಿ ಹಾಕ್ಯನಿ ಕಾಲು ಕಾಲ್ ಮುಗ ಹಾಕ್ಯನಿ ನಾ ಇಟ್ಟ ನೀನಂಟಲೇ ಮುತ್ತೋತನಕ ಬಂದಿ ಇವೆಲ್ಲ ನಾ ಇಟ್ಟಿರ್ಲಿಕ್ಕ ಅಂದ್ರ ನೀ ಚಾಜಕ ಬರ್ತಿದ್ದಲ್ಲ ನೀ ಆರತಿ ಮಾಡ್ಲಿಕ್ಕ ಬರ್ತಿದ್ದಿಲ್ಲ ಆ ಬರ್ತಿದ್ದಿಲ್ಲ ಅಂತ ಹೇಳ್ತ ಕಬರು ಕೊಡಲ ನಾ ಎಲ್ಲಿ ಇಲ್ಲಂದ ನೀ ತಾಳಿ ನಿಂದೈತಿ ಕಾಲುಂಗ್ರ ನಿಂದ ಐತಿ ಕುಕುಮ್ ನಿಂದೈತಿ ಬಳಿ ನಿಂದೈತಿ ಕರೆ ಹಸರಾಮರಾಗಿ ಉಳಿಬೇಕಿದ್ ನೀ ಸತ್ತರ ಉಳಿಬೇಕಾಗಿತ್ತು ನಡ್ಬಾರಕ್ ಹೋಗ್ತದೆ ಉಳಿಬೇಕಾದ ನನಗೆ ನೀ ಕೊಟ್ಟಿರೋ ನೀ ಹೋತ ಸಂಗಾಟ ಕೊಟ್ಟಿರೋ ಹೋಗಂಗಿಲ್ಲ ಕೊಟ್ಟಿರೋದಕ್ಕೆ ಕಡತನಾ ನೀ

ಕೇಳತ್ತ ಇವ್ ಗಂಡ ಸತ್ತ ಗುಳ್ಳ ಹರಿತಾರ ಕಾಲು ತೆಗಿತಾರ ಇವೆಲ್ಲ ಹರ್ಕೊಂಡು ಹೋಗ್ತದ ನಾ ಹ್ಯಾಂಡ್ತಿನ ಜರ್ ಹೆಣ್ತಿನ ತೀರ್ ಅಂದ್ರೆ ಇವ್ನು ಏನ ಹಿರಿತಾರು ಹಡದ ಉಡದಾರ ಮಾಡ ಏನ ಉಡದಾರ ಅದಕ್ಕ ಶಾನೆ ಬಾಳದ್ರಿ ಅಂದ್ರೆ ತಾಳಿ ನಾ ಅಂತ ಕಾಲು ಲಕ್ಷ್ಮಣ ನಿನಗ ತಾಳಿ ಕಟ್ಟಬಾ ಫೋನ್ ಹಚ್ಚಿಲ್ಲ ಕಾಲುಂಗ್ರ ಹೇಳಿ ಟಪಾಲ ಕಳಿಸಿಲ್ಲ ಕಾಂಡಬೇಕ ನನ್ನ ಮನೆಯಾಗ ನಾ ಏನ ವರ್ಷಾಡಿ ಒರ್ಸ್ಯಾಡಿಯತ್ತಿಲ್ಲ ಏನಿಲ್ಲ ನಿನಗ ಹೆಣ್ತಿ ಕೊಳೆ ಬಿದ್ದು ಏನ್ ಮಾಡ್ಯ ಲಕ್ಷ್ಮಣ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡಿಕೊಂಡ ಏನ್ ಮಾಡ್ಯಾನು

ನಾ ಗಾಂಡಬೇಕತ್ತ ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ ನೀನಾಗೆ ನನ್ನ ಮನೆಗೆ ಬಂದಿರೀ ಇದರಬೇಕಾಗಿತ್ತು ನೋಡ್ಲಕ್ಕ ದೊಡ್ಡ ವಿದ್ಯೆ ಅಂದ್ರೆ ನೀವು ಹಬ್ನ ಬರ್ಬೇಕು ನನ್ನ ಮನೆ ತಕ್ಕ ನಾನು ನೋಡ್ಲಕ್ಕ ನಾಕ್ ಮಂದಿ ಕರ್ಕೊಂಡು ಬಂದಿ ಅರೇ ನೋಡ್ಲಕ್ಕ ನಾಲ್ಕು ಮಂದಿ ನೋಡ್ಲಾಕಂದಿ ಸಾಕರ್ ಪುಡಕ ಎಂಟು ಮಂದಿ ಮಂದಿ ನೂರು ಮಂದಿ ನೂರು ಮಂದಿ

ತಮ್ಮ ಗಂಡ ಬಹಳ ಬಹಳ ದೊಡ್ಡ ಅಂತ ಹೇಳ ತಮ್ಮ ಬಾಯಿ ತುಂಡಿ ಬೇಡ ಪುರಾಣ ಲಿಖೆಗೆ ಹೋಗ್ಲಿ ಗಾಂಡ ದೊಡ್ಡ ಅಂತ ಹೇಳಕತ್ತೇನಂದ್ರೆ ದೇವ್ರ ಬದಲು ಅಂದ್ರೆ ದೇವ್ರ ಬದಲು ಕೇಳ್ಬೇಕಾಗ್ಯದ ತಮ್ಮ ಪರಮಾತ್ಮ ದೊಡ್ಡ ಅಂದ್ರೆ ಕವಿಗಳು ಒಂದು ಮಾತೇ ದೇವ Go up and i ಡಪ್ಪ ಹಾಡೋರು ಬಾ ಡಪ್ಪಿನ ಪದ ಹಾಡೋರು ಗತ್ತ ಹೋಯ್ತು ಗಂಡಾಳ ಗಂಡ ಮಾಡೋದಾಗದ ಇದು ಆ ಗಂಡನ ಮಾಡೋದಾಗತ್ಲ ಇದ ಇವ್ರು ಮಾಡ್ಲಾತಿಯರಿಲ್ಲ ಇವ್ರ್ದಾಗ ಇವ್ರದಾಗ ರೀ ಹೆಂಗೆ ಎಲ್ಲನೂ ಕೂಡದಾಗ ಚೌಟಿಕೆ ಬಾರಿಸಿದಂಗ ನೆಟ್ಟಗೆ ಮೊದಲು ಮುಕ್ತ ಹಾಕೋದ ಕಲಿಯೋ ತಮಿತ್ರ ಗಾಡಿ ಜಮ್ಯಾಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡದ್ರ ಜಾಗದ ಮ್ಯಾಗ ಬ್ರೇಕ್ ಇವ್ರದ ಬೇರೆ ಇವ್ರ ಗಾಡಿ ಹಂಗ ಇಲ್ಲಿ ಬ್ರೇಕ್ ಹಿಡಿದ್ರ ಅಂದ್ರೆ ಮೈಂದ್ರಿಗೆ ಊರಾಗ ನಿಂದಿರ್ತದ್ರಿ ಗಾಡಿ ಹೋಗಿ ಹಂಗ ಹೋಗುದ ನೋಡ್ರಿ ಗೊಳ ಹಂಗ ಗೊಳ ಹಂಗ ಅದಕ್ಕೆ ತಮ್ಮ ಏನಾಗ್ತದ ಬಾಳ ಶಾನಿ ಅದ ರೀ

ಇರ್ಲಿ ತಮ್ಮ ಗಾಂಡನ ಸೇವಾ ಮಾಡೋನು ಗಾಂಡ ದೊಡ್ಡಮ್ಮದಿ ಇರುವ ಗಾಂಡ ಇದ್ರೆ ಇರ್ಬೇಕು ಹೆಮ್ತಮ್ಮ ಗಾಂಡ ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ ಅವ ಗಾಂಡ ದೊಡ್ಡಮ್ಮಪ್ಪ ಗಾಂಡ ದೊಡ್ಡವ ಮಾಡ್ಕೊಂಡ ಹೆಣ್ತಿನ ಮತ್ತೆ ಮಗ ಕಣ್ಣು ಎತ್ತಿ ನೋಡ್ತಿದಂದ್ರ ಯಾಕೋ ಮಗನ ಅಣ್ಣ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೇ ಅನ್ನುವಂತ ಒಳಗ ಕೇಳುವಂತ ಸಿಟ್ಟಿರ್ಬೇಕು ಅವ ಜಗದಾಗ ಗಂಡ ದೊಡ್ಡಮ್ಮಪ್ಪ ಆದ್ರೆ ಇವ ಕಣದಾಳ ಗಾಂಡ ಇವು ಬೇರೆಪ್ಪ ನೀವು ಯಾವ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಯಾವ ಕೈಯಾಗ ಕೊಟ್ಟವರು ಗಂಡದೇಖಿ ಬಾಯ್ ತುಂಡಿ ಪುರಾಣ ಲೇಖಿ ನೀನು ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವ್ರ ಕೈಯಾಗ ಸೋಲಾಗಿ ನಡದತ್ತ ಪಾಂಡವ್ರಿಗೆ ಅಂತಸ್ತ್ರ ವೈಢರ್ ಎಲ್ಲ ಕಳ್ಕೊಂಡ ಕೂತಿದ್ರು ತಮ್ಮ ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡ ಕೂತಿದ್ರು ಏನಾಯ್ತಾವ ಪಾಂಡವರೊಳಗ ಧರ್ಮರಾಜ ಎಲ್ಲ ಸೋತು ಕೂತ ದುರ್ಯೋಧನ ಒಂದು ಮಾತು ಕೇಳ್ದ ಏನ್ ಕೇಳ್ತಾ ದುರ್ಯೋಧನ ಅಲೋ ಧರ್ಮರಾಜ ಎಲ್ಲಾ ಸೋತಾನೆ ಎಲ್ಲಾ ಸೋತಾನೆತಿ ಇನ್ನೊಂದು ಬೆಲೆ ಬಾಳುವ ವಸ್ತು ಐತಿ ಕೇಳ್ತಿ ಕೇಳಪ್ಪ ದುರ್ಯೋಧನ ಸೋತನೇ ಕೈಯಾಗಿ ಏನ್ ಕೇಳ್ತಿ ನಂದ ಅವಾಗ ದುರ್ಯೋಧನ ಎಲ್ಲಾ ಸೋತನತ್ತೇಳ್ತಿ ಇನ್ನೊಂದು ಬೆಲೆ ಬಾಳುವ ವಸ್ತು ಅಂದ್ರೆ ನಿನ್ ಹ್ತಿದ್ರ ತಂದ ಹತ್ತು ಪಗಡಿ ಆಟದೊಳಗಂದ ಅಂದ ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ ಏನ್ ಮಾಡಿದ ಧರ್ಮರಾಜ ಮಾಡ್ಕೊಂಡು ಪಗಡಿ ಆಡ್ದೊ ಇಟ್ಟು ಸೋತೆಲ್ಲೋ ಧರ್ಮರಾಜ ಎಲ್ಲಿ ಉಳಿತಾವ ನಿನ್ನ ಧರ್ಮ ಆ ಗಂಡ ಹೆಂಗ ದೊಡ್ಡವ ಆಗ್ತೀವೇ ಕಣದಾಳ ಗಂಡ ಅಪ್ಪಾ ಧರ್ಮರಾಜ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಿದ ಧರ್ಮರಾಜ ಮಾಡ್ಕೊಂಡು ಹೆಂಡ್ತಿ ಕಾಲು ಬೆಳದ ಹೊರಗೆ ಬರ್ತಿದಿಲ್ಲ ಅಮಾ ಧರ್ಮರಾಜ ಆ ಧರ್ಮರಾಜ ಇವನ್ನ ನೋಡ್ರಿ ಪೋತ್ರಾಜ ಅಪ್ಪಾ ಧಟಾಳ ಎದ್ರಾಗ ದೊಡ್ಡವು ಆ ಹೇಳುದ ಪುರಾಣ ಲೆಖಿ ಮಹಾಭಾರತ ಓದಿ ನೋಡು ಆಶಿವ್

ಕೊಳ್ಳಾಗ ತಾಳಿ ಕಟ್ಟಿ ಕಾಲಾಗ ಕಾಲು ಹಾಕಿನಿ ಎಲ್ಲಾ ನಾನಾ ಮಾಡೇನಿ ಜಗದಾಗ ಗಂಡಿದ್ರ ಮುಕ್ತಿ ಆಗುತ್ತೇ ಆಗಂಗಿಲ್ಲ ವಾದ ಮಾಡಿದಿ ಟೇಜ್ ಮೇಲೆ ಮಾಡಿದ ಗಂಡನ ಮಾಡ್ಕೊಳ್ಳಂತ ಮುಕ್ತಿ ಗಂಡವನು ಬಾಳ ಮಂದಿದ ಜಗದಾಗ ಯಾರ ತಮ್ಮ ಸದ್ದ ಗಂಡ ಇಲ್ಲದ ಮುಕ್ತಿ ಗಂಡ ಹೋಗ್ಬೇಕೆ ಯಾರ ಬಾ ಲಕ್ಷ್ಮಣ ರಾಮಾಯಣಿ ಓದಿ ನೋಡು ರಾಮಾಯಣಿ ರಾಮಾಯಣಿ ಓದ್ ನೋಡು ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಅಕ್ಕಿ ಕೊಳಗ ಯಾವ ತಾಳೆ ಕಟ್ಟಿಲ್ಲ ಕಾಲಾಗ ಕಾಲುಂಗ್ ಹಾಕಿಲ್ಲ ಕೈಯಾಗ ಹಸರ್ ಬಳಿ ಹಾಕಿಲ್ಲ ಗಾಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಅಲ್ಲಿ ಹೋಗಿ ನೀವು ಗಾಂಡ್ರಿ ಅಲ್ಲ ಹೋಗಿದ್ರಿ ಶಂಕ ಹಚ್ಚಿಕೊಂಡು ಏನಿದೆ ಗಾಂಡ ಬೇಕಲ್ಲ ಗಾಂಡ ನಿನಗೊಂದು ಹೇಳ್ತಾನೆ ಕೇಳು ಇದ್ರ ಎಕ್ಸ್ ವೈ ಜಡ್ ನಮದ ರಾಮಾಯಣಿ ಮಹಾಭಾರತ ಆಧ್ಯಾತ್ಮಿಕ ಕೈವಾಲೆ ನವನೀತ ಶರೀರ ಶೋಧ ಏನು ಬಡದಾಡ್ತಿ ಬಡದಾಡು ಏನ್ ಮಾಡ್ತೀವಿ ಕುಬಿ ಯುದ್ಧದ ಮಾಡ್ಕೊಂಡೋಗ ಲಕ್ಷ್ಮಣ ನಂದು ಉಳದೈತೆ ಇಟ್ಟುಕೊಂಡು ಹೋಗ್ಬೇಡ ಕಣದಾಳು ಊರಿಗೆ ಏನದ ತೂರ್ಕೊಂಡು ಹೋಗಿಂದ ಇದು ಉಳದೈತಿ ಬಾಕಿ ಹೋಗಬೇಡ ಶಾನ ಬಾಳವಿ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೀನಿ ನಾ ದೊಡ್ತ್ ಮಾಡಿಂಗ್ ಮಹಾಭಾರತ ಲೇಖಿ ಕೊಟ್ಟು ಏನ್ರಿ ನನ್ನ ಮೇಟಿಗಸ್ತಾನೆ ನನ್ನ ಮೆಟ್ಟಿಗೆ ಸುತ್ತಾಕತ್ತ ನಿನ್ನ ಕೈಲಿ ಆಗಿಲ್ಲ ನಿನ್ನ ಮಾತ್ರ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ ನೋಡಿಗೆ ನಿಮ್ಮ ಸತ್ಯವ ನನ್ನ ಪ್ರಾಣ ತಗೊಂಡು ಹೋಗಿದ್ದ ಯಾವ ಯಮರಾಜ ಯಮಲೋಕಕ್ಕ ಯಮರಾಜ ಮಗು ಸತ್ಯವಾ ನನ್ನ ಪ್ರಾಣ ತಗೊಂಡು ಆದಾಗ ನನ್ನ ತಾಯಿ ಸಾವಿತ್ರಿ ಏನ್ ಮಾಡಿದ ಸಾವಿತ್ರಿ ದೇವಿ ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಅವ್ರು ಹೇಳಿ ಏನ್ ಮಾಡಿದ ತನ್ನ ಗಾಂಡನ ಪ್ರಾಣ ಮರಳ ತನ್ನ ಮೇಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅತಿ ಜಯ ನನ್ನ ತಾಯಿ ಸಾವಿತ್ರಿ ನಿನ್ನ ಮಾತ್ರ ನಾ ಮೇಟಿಗೆ ಹಚ್ಚಿ ಬಿಟ್ಟ ನೀ ಹಾಗೆ ಮೇಟಿಗೆ ಹಸ್ತಿ ಇವನು ಮೇಟಿಗೆ ಹಸ್ತಾನ್ರಲೆ ಯಾವ ಅಣ್ಣ ಹೊಟ್ಟೆ ಕಮ್ಮಿ ಬತ್ತಂದ್ರೆ ಹೇರ್ ತಿನ್ನೋದು ಇಸ್ಪಟ್ಟದ ಆತದ ಸೋತ್ ಮೇಟಿಗಸ್ತಾನಿ ಅವನ ಈಗ ತಮ್ಮ ನೀ ಹೇಳಿದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡಗಡೆ ಅದಕ್ಕೆ ನಡಿಲಿ ದೇವ್ರ ದೇವ್ರ ಅಂತ ದೇವ್ರ ಬಳಲ ದೇವ ಏ